ದೇವಿಯ ನೆನೆಯೋಣ, ದೇವಿಯ ಪಾದವ ಹಿಡಿಯೋಣ. ದೇವಿಯ ನೆನೆಯೋಣ, ದೇವಿಯ ಪಾದವ ಹಿಡಿಯೋಣ. ದೇವಿಯ ಶಕ್ತಿಯ ಅರಿಯೋಣ, ದೇವಿಯ ಶಕ್ತಿಯ ಅರಿಯೋಣ. ದೇವಿಗೆ ನಾವು ಶರಣಾಗೋಣ, ದೇವಿಗೆ ನಾವು ಶರಣಾಗೋಣ. ದೇವಿಯ ನೆನೆಯೋಣ, ದೇವಿಯ ಪಾದವ ಹಿಡಿಯೋಣ. ಲಕ್ಷ್ಮೀ ಸರಸ್ವತಿ ದುರ್ಗಾ ರೂಪದಿ ಸಾಕ್ಷಿಯಾಗಿ ಎಲ್ಲ ನೋಡುವಳು. ಲಕ್ಷ್ಮೀ ಸರಸ್ವತಿ ದುರ್ಗಾ ರೂಪದಿ ಸಾಕ್ಷಿಯಾಗಿ ಎಲ್ಲ ನೋಡುವಳು. ರಕ್ಷಿಸಿ ಶಿಕ್ಷಿಸಿ ಪೋಷಿಸುವವಳು, ರಕ್ಷಿಸಿ ಶಿಕ್ಷಿಸಿ ಪೋಷಿಸುವವಳು. ಈಕ್ಷಿಸಿ ನಮ್ಮನು ಕಾಯುತ್ತಲಿಗಳು, ಈಕ್ಷಿಸಿ ನಮ್ಮನು ಕಾಯುತ್ತಲಿಗಳು. ದೇವಿಯ ನೆನೆಯೋಣ, ದೇವಿಯ ಪಾದವ ಹಿಡಿಯೋಣ. ಪ್ರಕೃತಿಯಾಗಿ ಎಲ್ಲ ಕೊಡುವಳು, ವಿಕೃತ ಬುದ್ಧಿಗಳ ಬಿಡಿಸುವಳು. ಪ್ರಕೃತಿಯಾಗಿ ಎಲ್ಲ ಕೊಡುವಳು, ವಿಕೃತ ಬುದ್ಧಿಗಳ ಬಿಡಿಸುವಳು. ಪ್ರಾಕೃತ ಅಪ್ರಾಕೃತ ರೂಪಗಳಿಂದ, ಪ್ರಾಕೃತ ಅಪ್ರಾಕೃತ ರೂಪಗಳಿಂದ ಸುಕೃತಿ ಕೊಟ್ಟು ನಮ್ಮ ಸಲಹುವಳು, ಸುಕೃತಿ ಕೊಟ್ಟು ನಮ್ಮ ಸಲಹುವಳು. ದೇವಿಯ ನೆನೆಯೋಣ, ದೇವಿಯ ಪಾದವ ಹಿಡಿಯೋಣ. ಮಾತೆ ಅಂಬೆ ಜನನಿ ಎಂದು ಕರೆದರೆ ಪ್ರೀತಿಯಿಂದ ಬಂದು ಸಲಹುವಳು. ಮಾತೆ ಅಂಬೆ ಜನನಿ ಎಂದು ಕರೆದರೆ ಪ್ರೀತಿಯಿಂದ ಬಂದು ಸಲಹುವಳು. ಪ್ರತಿಕ್ಷಣವೂ ನಮ್ಮ ಕಾಯುತ್ತ ಇರುವಳು, ಮತಿಯಲಿ ಶಕ್ತಿಯ ತುಂಬುವಳು. ಪ್ರತಿಕ್ಷಣವೂ ನಮ್ಮ ಕಾಯುತ್ತಲಿರುವಳು, ಮತಿಯಲಿ ಶಕ್ತಿಯ ತುಂಬುವಳು. ದೇವಿಯ ನೆನೆಯೋಣ, ದೇವಿಯ ಪಾದವ ಹಿಡಿಯೋಣ. ಸತತ ನಿನ್ನ ಚರಣಾರವಿಂದದಲ್ಲಿ, ಸತತ ನಿನ್ನ ಚರಣಾರವಿಂದದಲ್ಲಿ ಮತಿಯ ನಿಲ್ಲಿಸು ಎಂದು ಬೇಡೋಣ, ಮತಿಯ ನಿಲ್ಲಿಸು ಎಂದು ಬೇಡೋಣ. ಸತಿಪತಿ ಸಂತತಿ ಸಲಹುವ ಸಿರಿಹರಿ, ಸತಿಪತಿ ಸಂತತಿ ಸಲಹುವ ಸಿರಿಹರಿಗೆ ಅತಿ ಪ್ರಿಯ ತಾಯಿಗೆ ನಮಿಸೋಣ, ಅತಿ ಪ್ರಿಯ ತಾಯಿಗೆ ನಮಿಸೋಣ. ದೇವಿಯ ನೆನೆಯೋಣ, ದೇವಿಯ ಪಾದವ ಹಿಡಿಯೋಣ.
ದೇವಿಯ ಶಕ್ತಿಯ ಅರಿಯೋಣ, ದೇವಿಯ ಶಕ್ತಿಯ ಅರಿಯೋಣ, ದೇವಿಗೆ ನಾವು ಶರಣಾಗೋಣ, ದೇವಿಗೆ ನಾವು ಶರಣಾಗೋಣ. ದೇವಿಯ ನೆನೆಯೋಣ, ದೇವಿಯ ಪಾದವ ಹಿಡಿಯೋಣ, ದೇವಿಯ ಪಾದವ ಹಿಡಿಯೋಣ, ದೇವಿಯ ಪಾದವ ಹಿಡಿಯೋಣ. ಧನ್ಯವಾದಗಳು.